ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಮತ್ತು ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ಹಾಗೂ ವಿವಿಧ ಸಂಘಟನೆಗಳ ಒಕ್ಕೂಟದೊಂದಿಗೆ ರಾಜ ಲಕುಮಗೌಡ ಜಲಾಶಯದಿಂದ ಹುಬ್ಬಳ್ಳಿ, ಧಾರವಾಡ ನಗರಗಳಿಗೆ ಕೈಗಾರಿಕಾ ಉದ್ಯಮಕ್ಕೆ ನೀರು ಒಯ್ಯುವ ಪ್ರಕ್ರಿಯೆಯನ್ನ ಬಂದ್ ಮಾಡಬೇಕು ಎಂದು ಹಿಡಕಲ್ ಡ್ಯಾಂನಲ್ಲಿ ನಿರಂತರ ಹೋರಾಟ ನಿಲ್ಲದು ಎಂದು ಹೋರಾಟ ಮುಂದುವರಿಸಿದ್ರು. ಮತ್ತು ಈ ಜಲಾಶಯ ನೀರು ಇಲ್ಲಿನ ಸಾರ್ವಜನಿಕರಿಗೆ ಕುಡಿಯಲು, ದನ ಕರುಗಳಿಗೆ ಮತ್ತು ಕೃಷಿ ಭೂಮಿಗಳಿಗೆ ನೀರು ಸಮರ್ಪಕವಾಗಿ ದೊರಕುತ್ತಿಲ್ಲ. ಇಂತಹ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇಲ್ಲಿನ ಜನತೆಯ ಬಗ್ಗೆ ವಿಚಾರ ಬಿಟ್ಟು ಬೇರೆ ಜಿಲ್ಲೆಗೆ ನೀರು ಪೂರೈಸುವುದು ಎಷ್ಟರ ಮಟ್ಟಿಗೆ ಸೂಕ್ತ ಮತ್ತು ನಮ್ಮ ಬೆಳಗಾವಿ ಜಿಲ್ಲೆ ರೈತರು, ಸಾರ್ವಜನಿಕರು ಎಚ್ಚೆತ್ತುಕೊಳ್ಳದೆ ಹೋದಲ್ಲಿ ನಮಗೆ ಆಪತ್ತು ತಪ್ಪಿದ್ದಲ್ಲ. ಈ ಯೋಜನೆ ಪೂರ್ಣಗೊಂಡಲ್ಲಿ ಜಲಾಶಯದಲ್ಲಿ ನೀರು ಹೆಚ್ಚು ಕಡಿಮೆ ಮೂರು ತಿಂಗಳು ಮಾತ್ರ ಇರಬಹುದು. ನಂತರ ಜಲಾಶಯ ಬತ್ತಿ ಹೋಗುವುದು ನಿಶ್ಚಿತ. ಆವಾಗ ನೀರಿಗಾಗಿ ಹಾಹಾಕಾರ ಉದ್ಭವವಾಗುವುದು. ಈ ಪರಿಸ್ಥಿತಿ ಅನುಭವಿಸೋಕ್ಕಿಂತ ನಾವೆಲ್ಲರೂ ಇವಾಗಲೇ ಹೋರಾಟ ಮಾಡದಿದ್ರೆ ಬರುವ ದಿನಮಾನಗಳಲ್ಲಿ ಸಾಕಷ್ಟು ತೊಂದರೆಗೊಳಗಾಗುವ ಸಾಧ್ಯತೆ ಇದೆ ಎಂದು ಎಲ್ಲ ಮುಖಂಡರು ಹೇಳಿದ್ರು.
ಸಡ ಇವತ್ತಿನ ಇವತ್ತಿನ ದಿವಸ ಬಂದ್ ಮಾಡಿದಾರು. ನಾವು ಅದನ್ನ ಚಾಲನೆ ಮಾಡಂಗಿಲ್ಲ. ಚಾಲನೆ ಮಾಡ್ಬೇಕಾದ್ರೆ ಎಲ್ಲಾ ಮುಖಂಡರು ಕರೆದ ಅವ್ರೇನಾದ್ರು ಮೇಲಿನ ಆ ಒತ್ತಾಯ ಬಂತಂದ್ರೆ ನಿಮ್ಗೆ ಹೇಳ್ತೇವೆ ಸಕಟ್ ಇವ್ ನಮಗೆ ಸ್ಪಷ್ಟವಾಗಿ ಕೊಟ್ಟಿದಾರು. ಬಟ್ ಮತ್ ನಾವು ಕೂಡ ಆ ಅಧಿಕಾರಿ ಹೇಳಿದೆವು, ಏನ್ ಹೇಳಿದೆವು ಅಂತಂದ್ರ ಆ ತೆಗ್ಗವನ್ನು ತೆಗೆದಂತ ಅದೇನ್ ಜಾಕುಲ್ ಕಟ್ಟತ್ರ ಅದನ್ನ ಸಡನ್ ಇವತ್ತು ಮುಚ್ಚಬೇಕು. ಆ ಯಾರು ಕಾಂಟ್ರಾಕ್ಟರ್ ಅದಾರಲ್ಲ, ಅಲ್ಲೇನು ಗುತ್ತಿಗೆದಾರ ಅದಾರಲ್ಲ, ಅವೇನ್ ಸೆಡ್ ಬಡ್ಕೊಂಡು ಏನು ಇಲ್ಲೇ ಫಿಕ್ಸ್ ಮನಿ ಮಾಡ್ಕೊಂಡು ಗೀತೆ ಅದಾರಲ್ಲ, ಅವ್ನು ಇವತ್ತಿಂದ ಇವತ್ತ ತೆರವುಗೊಳಿಸ್ಬೇಕಂತ ಹೇಳಿದಾರು. ಅದನ್ನ ಅಧಿಕಾರಿ ಇವತ್ತು ಜವಾಬ್ದಾರಿ ತಗೊಂಡನು ನಾವು ತೆರವುಗೊಳಿಸ್ತೇವೆ ಸಂಕಟ ನಮ್ಗೆ ಹೇಳಿದಾರು. ಅವ್ರೇನಾದ್ರು ತೆರವುಗೊಳಿಸಿಲ್ಲ ಅಂದ್ರೆ ನಮ್ಮ ಮುಂದಿನ ಕ್ರಮವಾಗಿ ನಮ್ಮ ರೈತ ಸಂಘದ ಒಕ್ಕೂಟದಿಂದ ಉಗ್ರವಾದ ಹೋರಾಟ ನಾವು ಮಾಡ್ತೀವಿ.
ರೈತ ಸಂಘದಿಂದ ನಮ್ಮ ಜಲಾಶಯ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಹೋರಾಟ ಕೈಗೊಂಡಿದ್ದಾರೆ. ಈ ಹೋರಾಟಕ್ಕೆ ನಮ್ಮ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಸಂಪೂರ್ಣ ಬೆಂಬಲವಿದೆ. ಯಾಕ ಈ ಹೋರಾಟ ಅವಶ್ಯ ಐತಪ್ಪ ಅಂದ್ರ, ಈ ರಾಜ್ಯದಾಗ ಕಳೆದ ಬಾರಿ ಮೇಕೆದಾಟು ಹೋರಾಟ ತಾವೆಲ್ಲ ನೋಡಿರ್ಬೋದು. ಇದ ಡಿ ಕೆ ಶಿವಕುಮಾರ್ ಅವರು ಸುಮಾರು ನೂರಾರು ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಮೇಕೆದಾಟು ಯೋಜನೆಯನ್ನ ಜಾರಿಗೆ ತಂದರು. ಆದ್ರೆ ಈ ಹೋರಾಟ ಅವರಿಗೆ ಅರ್ಥ ಆಗ್ಬೇಕು. ಯಾಕಪ್ಪ ಅಂದ್ರ ಬೆಳಗಾವಿ ಜಿಲ್ಲೆದಾಗ ಬೆಳಗಾವಿ ನೀರಂದ್ರ ಅದು ನಮ್ಮ ನೀರ. ನಮ್ಮ ನೀರನ್ನ ನೀವು ಬೇರೆ ಜಿಲ್ಲೆಗೆ ಒಯ್ಯುವಂತ ಕೆಲಸ ಮಾಡ್ತಾ ಇದ್ರಲ್ಲ, ಇದು ಸಂಪೂರ್ಣವಾಗಿ ಕಡಾಖಂಡಿತವಾಗಿ ನಮ್ಮ ಎಲ್ಲಾ ದಲಿತ ಸಂಘಟನೆಗಳು ಇದನ್ನ ಖಂಡನೆ ಮಾಡ್ತೀವಿ. ನಮ್ಮ ನೀರು ನಮ್ಮ ನೀರು ನಮ್ಮ ನೀರು ನಮ್ಮ ನೀರು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.